ಹಾಯ್, ಹಲೋ, ನಮಸ್ತೆ, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi ವೆಂಕಟೇಶ್. ಅನ್ನಕ್ಕೆ ಇಟ್ಟಿದ್ದೀನಿ, ಚಿತ್ರಾನ್ನ ಕಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ರೀಸೆಂಟಾಗಿ ನನಗೆ ಚಿತ್ರಾನ್ನ ಗೊಜ್ಜು ಮಾಡಿ ಇಟ್ಕೊಂಡ್ಬಿಟ್ಟಿದೆ. ಜಾಸ್ತಿ ಕಡಲೆಕಾಯಿ ಬೀಜ ಹಾಕಿ ಮಾಡಿರೋದು. ಆ್ಯಂಡ್ ಇದು ಅಮ್ಮ ಮಾಡಿ ಕಳಿಸಿದ್ರು ಚಿತ್ರಾನ್ನದ ಗೊಜ್ಜು, ತುಮಕೂರಲ್ಲಿ ರೀಸೆಂಟಾಗಿ ಮಾಡಿ ಕೊಟ್ಟಿದ್ರು. ಅಕಸ್ಮಾತ್ ಎಮರ್ಜೆನ್ಸಿಗೆ ಕಲ್ಸ್ಕೊಳ್ಳೋಕ್ಕೆ ಆರಾಮಾಗಿರುತ್ತೆ ಆ್ಯಂಡ್ ಟೇಸ್ಟಿಯಾಗಿರುತ್ತೆ ಅಂತ ಸ್ವಲ್ಪ ಸ್ವಲ್ಪ ಮಾಡಿಸ್ಕೊಂಡು ಬಂದೆ. ಅನ್ನಕ್ಕೆ ಇಟ್ಟಿದ್ದೀನಿ, ಕಲ್ಸ್ಕೊಂಡು ತಿನ್ಬಿಡ್ಬೋದು ಅಂತ. ಇದ್ರ ಜೊತೆ ಸಿಂಪಲಾಗಿ ಯೂಶ್ವಲಿ ಏನಾದರೂ ಒಂದಷ್ಟು ತರಕಾರಿಗಳು ಹಾಕಿ ಟಿಕ್ಕಿ ಥರ ಮಾಡಿಕೊಂಡು ತಿಂತೀವಿ, ಅಥವಾ ಪ್ಯಾಟೀಸ್ ಅಂತೀವಲ್ಲ ಆ ಥರದ್ದು. ಇವತ್ತು ಮನೆಯಲ್ಲಿ ಇರುವಂಥ ತರಕಾರಿ ಸೀಗೆಣಸಿದೆ, ಕ್ಯಾರೆಟ್ ಇದೆ, ಬೀಟ್ರೂಟ್ ಇದೆ, ಪನ್ನೀರ್ ಇಲ್ಲ, ಖಾಲಿಯಾಗಿ ಹೋಗ್ಬಿಟ್ಟಿದೆ. ಹಾಗೆ ನಾರ್ಮಲಾಗಿ ಒಂದು ಈರುಳ್ಳಿ ಇದೆ. ನಾನು ಬ್ರೆಡ್ ಕ್ರಮ್ಸಲ್ಲಿ ಅದನ್ನು ಅದ್ಬಿಟ್ಟು ಮಾಡೋದು, ಮೈದಾ ಯೂಸ್ ಮಾಡೋದು ಅವೆಲ್ಲ ಏನೂ ಮಾಡಲ್ಲ. ಸಿಂಪಲಾಗಿ ಹೆಲ್ತಿಯಾಗೂ ಇರಬೇಕು, ಟೇಸ್ಟಿಯಾಗೂ ಇರಬೇಕು ಆ್ಯಂಡ್ ಪಟಾಪಟ್ ಅಂತ ಅದು ರೆಡಿ ಆಗಬೇಕು. ಆ ಥರದ್ದು ಮಾಡ್ತಾ ಇದ್ದೀನಿ. ನಿಮ್ಗಳಿಗೂ ತೋರಿಸ್ತೀನಿ. ಮನೆಯಲ್ಲಿ ನಿಮ್ಮ ಹತ್ರ ಯಾವ ತರಕಾರಿ ಇದೆಯೋ ಮನೆಯಲ್ಲಿ ಹಾಕ್ಕೊಂಡು ಟ್ರೈ ಮಾಡ್ಬೋದು. ಆ್ಯಂಡ್ ಇದಕ್ಕೆ ಪನ್ನೀರ್ ಇದ್ದರೆ ಮಾತ್ರ, ಪನ್ನೀರ್ ತುರಿದು ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಪನ್ನೀರ್ ಇದ್ದರೆ ಮಿಸ್ ಮಾಡಬೇಡಿ ಪನ್ನೀರ್ ಹಾಕೋಕ್ಕೆ. ನಾನು ಮಧ್ಯಾಹ್ನ ಮಾಡ್ಕೊಂಡ್ಬಿಟ್ಟಿದೆ ಪನ್ನೀರ್, ಸೊ ಇವಾಗ ಪನ್ನೀರ್ ಇಲ್ಲ ಮನೆಯಲ್ಲಿ. ಬೇಗ ಹೇಗೆ ಮಾಡೋದು ಅನ್ನೋದನ್ನು ನಿಮ್ಗಳಿಗೂ ತೋರಿಸ್ತೇನೆ. ಯಾವುದೂ ಬೇಯಿಸ್ಕೊಂಡಿಲ್ಲ, ಇದನ್ನು ಹಾಗೆ ತುರಿದು ಹಾಕೋತೀನಿ. ಕ್ಯಾರೆಟ್, ಬೀಟ್ರೂಟ್ ಒಂದು ಮಿಕ್ಸಿಂಗ್ ಬೌಲ್ಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಒಂದು ಚಿಕ್ಕ ಬೀಟ್ರೂಟ್, ತುರ್ಕೊಂಡಿರೋ ಗೆಣಸು, ಹಾಗೆ ಕ್ಯಾರೆಟ್, ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟು ಹಾಕ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ರಾಕ್ ಸಾಲ್ಟ್, ನಾರ್ಮಲ್ ಉಪ್ಪು, ಪುಡಿ ಉಪ್ಪು, ಇದು ಜೀರಿಗೆ ಪುಡಿ, ಸ್ವಲ್ಪ ಪೆಪ್ಪರ್ ಪೌಡರ್. ಖಾರಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಂಡಿಲ್ಲ, ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ, ರೆಡ್ ಚಿಲ್ಲಿ ಪೌಡರ್. ಎಲ್ಲ ಸ್ವೀಟ್ ತರಕಾರಿಗಳು, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ. ಇದ್ರ ಜೊತೆ ಗಾರ್ಲಿಕ್ ಜಿಂಜರ್ ಪೌಡರ್, ಸ್ವಲ್ಪ ಪಾರ್ಸ್ಲೆ, ಇದೆಲ್ಲ ಆಪ್ಷನಲ್, ನಾನು ಇವಾಗ ತೋರಿಸ್ತಾ ಇರೋದು ನನ್ನ ಮನೇಲಿ ಇರೋದ್ರಿಂದ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಆರಿಗ್ಯಾನೋ, ಇದೆಲ್ಲ ಸ್ಪೈಸಸ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ತಾ ಇದ್ದೀನಿ. ಒಂದ್ಸಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಗೆಣಸನ್ನ ಬೇಯಿಸ್ಬಿಟ್ಟು ಹಾಕೋಬೋದು, ಬಟ್ ನಾನು ತುರಿದು ಹಾಕಿದ್ದೀನಿ. ಆಗಲೇ ನೀರು ಬಿಟ್ಕೋತಾ ಇದೆ, ನೀವು ಅಬ್ಸರ್ವ್ ಮಾಡಿದೆ ನಾನು ನೀರು ಸ್ವಲ್ಪನೂ ಹಾಕಿಲ್ಲ. ಇಷ್ಟು ಬೈಂಡ್ ಆಗೋಕ್ಕೆ ಕಡಲೆ ಹಿಟ್ಟು ಒಂದು ಸ್ಪೂನ್ ಮೇಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಕಲ್ಸ್ಕೋತಾ ಕಲ್ಸ್ಕೋತಾ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಕಡಲೆ ಹಿಟ್ಟು ಹಾಕೋಬೋದು. ಕೆಲವರು ಮೈದಾ ಯೂಸ್ ಮಾಡ್ತಾರೆ ಅಥವಾ ಬ್ರೆಡ್ ಕ್ರಮ್ಸ್ ಹಾಕೋಬೋದು. ನಾನು ಅದೆಲ್ಲ ಯೂಶಲಿ ಯೂಸ್ ಮಾಡಲ್ಲ. ಸ್ವಲ್ಪನೂ ನೀರು ಹಾಕಕ್ಕೆ ಹೋಗ್ಬಿಡಿ, ಎಲ್ಲ ಬೀಟ್ರೂಟ್ ಎಲ್ಲ ನೀರು ಬಿಟ್ಕೋತಾ ಇದ್ದಾಗಲೇ. ನಾರ್ಮಲ್ ಚಪಾತಿ ಹಿಟ್ಟಿನ ಹದದ ಥರ ಬರುತ್ತೆ ಉಂಡೆ. ಈಗ ಮತ್ತೆ ಶಾಲೋ ಫ್ರೈ ಮಾಡೋಕ್ಕೆ ರೆಡಿ ಇದೆ. ಒಂದು ಕಡಾಯಿಗೆ ಎಣ್ಣೆ ಹಾಕೋತಾ ಇದೀನಿ. ಕಡಾಯಿ ಅಲ್ಲ, ಆ್ಯಕ್ಚುಲಿ ಫ್ರೈಯಿಂಗ್ ಪ್ಯಾನ್ ಇದು. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಅಷ್ಟೇ. ತುಂಬ ಫುಲ್ ಇತ್ತು ಮುಳುಗೋಷ್ಟು ನಾನು ಹಾಕಿಲ್ಲ. ಇದು ನಿಮಗೆ ಜಾಸ್ತಿ ಹಾಕಿರೋ ಥರ ಕಾಣಿಸ್ತಿದೆ ಅಷ್ಟೇ, ಬಟ್ ಹರಡಿರೋದ್ರಿಂದ ಆ ಥರ ಇರೋದು. ಸೊ ಈ ಥರ ಉಂಡೆ ಮಾಡ್ಕೊಂಡಿದ್ದೀನಿ. ಇದನ್ನು ಲೈಟಾಗಿ ಪ್ರೆಸ್ ಮಾಡಿದ್ರೆ ಈ ಥರ ಪ್ಯಾಟೀಸ್ ರೆಡಿ ಆಗುತ್ತೆ. ಎರಡು ಕಡೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಇದನ್ನ ಫ್ರೈ ಮಾಡ್ತಾರೆ ಅಷ್ಟೇ. ಮೇಲೇನು ಎಣ್ಣೆ ಬೇಕಾಗಿಲ್ಲ ಆ್ಯಕ್ಚುಲಿ. ಎರಡು ಕಡೆ ಗೋಲ್ಡನ್ ಬ್ರೌನ್ ಆಗಿದೆ. ಇದನ್ನ ಒಂದು ಸರ್ವಿಂಗ್ ಪ್ಲೇಟ್ ಮೇಲೆ ಸರ್ವ್ ಮಾಡ್ತಾ ಇದೆ. ವೆಜಿಟೇಬಲ್ ಟಿಕ್ಕಿ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಹೇಳ್ದಂಗೆ ತರಕಾರಿಗಳು ಮಾತ್ರ ಆಪ್ಷನಲ್. ನಿಮ್ಗೆ ಯಾವ್ದು ಬೇಕೋ, ನಿಮಗೆ ಯಾವ ಯಾವ ತರಕಾರಿ ಸಿಗುತ್ತೋ ಈಸಿಯಾಗಿ ಅದನ್ನು ಹಾಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ನಾವೇನು ಇದನ್ನು ಸಾಸ್ ಜೊತೆ ತಿನ್ನಲ್ಲ, ಇದು ಮೊಸರು ಜೊತೆ ತಿಂದರೂ ಚೆನ್ನಾಗಿರುತ್ತೆ. ಹುಳಿ ಮೊಸರು ಅಥವಾ ನಾರ್ಮಲ್ ಗಟ್ಟಿ ಮೊಸರು ಒಂದು ಚೂರೇ ಚೂರು ಚಾಟ್ ಮಸಾಲ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇಲ್ಲ ಉಪ್ಪು ಖಾರ ಎಲ್ಲ ಬಿದ್ದಿರೋದ್ರಿಂದ ಹೀಗೆ ಡೈರೆಕ್ಟಾಗಿ ಒಂದೊಂದು ತಿಂತೀರಾ ಅಂದರೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಯೂಶಲಿ ಈ ಥರ ಟಿಕ್ಕಿ ಮಾಡಬೇಕಾದ್ರೆ ಬ್ರೆಡ್ ಕ್ರಮ್ಸ್ ಆಗಿರ್ಬೋದು ಅಥವಾ ಮೈದಾ ಈ ಥರದ್ದು, ಅಂದರೆ ಮೈದಾದೊಂದು ಪೇಸ್ಟ್ ಥರ ರೆಡಿ ಮಾಡಿಕೊಂಡು ಅದರೊಳಗೆ ಫುಲ್ ಡಿಪ್ ಮಾಡಿ ಆಮೇಲೆ ಮತ್ತೆ ಬ್ರೆಡ್ ಕ್ರಮ್ಸ್ನಲ್ಲಿ ಅದ್ಬಿಟ್ಟು ಅಂದರೆ ಕೋಟ್ ಆದಾಗ ಅದನ್ನು ಮಾಡಿ ತೋರಿಸ್ತಾರೆ. ಬಟ್ ಇದು ಈಸಿ, ನೀವು ಯಾವಾಗಾದ್ರೂ ತಕ್ಷಣಕ್ಕೆ ಯಾರಾದರೂ ಮನೆಗೆ ಬರ್ತಾರೆ ಅಂದಾಗಲೂ ಇದನ್ನು ಮಾಡ್ಕೋಬೋದು. ಮಾಡ್ಕೊಂಡಾದ್ಮೇಲೆ ಹೇಗೆ ಬಂತು ಟೇಸ್ಟ್ ಅಂತ ಕಾಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಆ್ಯಂಡ್ ಸದ್ಯಕ್ಕೆ ನಮಗೆ ಊಟಕ್ಕೆ ರೆಡಿ ಇದೆ.
ಟೈಮ್ ಇನ್ನು 7:30 ಅಷ್ಟೇ. ಚಿತ್ರಾನ್ನ ಕಲಿಸ್ತಾ ಇದೆ. ಚಿತ್ರಾನ್ನ ಜೊತೆ ಎರಡೆರಡು ಟಿಕ್ಕಿ ತಿಂದರೆ ಇವತ್ತಿನ ಊಟ ಮುಗಿಯುತ್ತೆ. ಆಮೇಲೆ ಮೀಟ್ ಮಾಡ್ತೀನಿ ನಿಮ್ಮನ್ನ.
ಸೊ ಇಷ್ಟೆಲ್ಲ ಆದಮೇಲೆ ನಾವು ಡಿ ಮಾರ್ಟ್ಗೆ ಹೋದ್ವಿ. ಡಿ ಮಾರ್ಟಲ್ಲಿ ಏನಾದರೂ ಹಬ್ಬಕ್ಕೆ ಆಫರ್ಸ್ ಹಾಕಿರ್ತಾರೆ ಅಥವಾ ಏನಾದರೂ ಹೊಸ ಹೊಸ ಪ್ರಾಡಕ್ಟ್ಸ್ ಬಂದಿರುತ್ತೆ, ನೋಡ್ಕೊಂಡು ಬರೋಣ ಅಂತ ಡಿ ಮಾರ್ಟ್ಗೆ ಹೋಗಿದ್ವಿ. ಆ್ಯಂಡ್ ನಾವು ಹೋಗಿದ್ದು ಕನಕಪುರ ರೋಡ್ನಲ್ಲಿ ಇರೋವಂಥ ಡಿಮಾರ್ಟ್ ಬ್ರಾಂಚ್ಗೆ. ಈ ಆಲ್ಮೋಸ್ಟ್ ಏನೇನು ಸಿಗುತ್ತೆ ಅನ್ನೋದು ನಿಮ್ಗಳಿಗೆಲ್ಲ ಗೊತ್ತಿರುತ್ತೆ. ಸೊ ನಾನೇನು ಡೀಟೇಲಾಗಿ ಡಿ ಮಾರ್ಟ್ನ ತೋರಿಸ್ತಿಲ್ಲ, ಬಟ್ ಕೆಲವು ನನಗೆ ಡಿಫ್ರೆಂಟ್ ಅಂತ ಅನ್ಸಿದ್ದನ್ನು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೆಲವು ಪೋರ್ಸಲೆನ್ ಕಪ್ಸ್ಗಳು, ಪ್ಲೇಟ್ಗಳು ಸ್ವಲ್ಪ ಹೊಸದಾಗಿ ಬಂದಿತ್ತು. ಅಂದರೆ ನಾನು ಇಲ್ಲಿ ವಿಸಿಟ್ ಮಾಡಿ ಆಲ್ಮೋಸ್ಟ್ 6 ತಿಂಗಳು ಮೇಲಾಗೋಗಿತ್ತು. ಇದಕ್ಕಿಂತ ಮುಂಚೆ ಬಂದಿರೋ ನನಗೆ ಗೊತ್ತಿಲ್ಲ. ಬಟ್ ಈ ಬಾಟಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಗ್ಲಾಸ್ ಬಾಟಲ್ಗಳು. ಆ್ಯಂಡ್ ಸ್ಟೋರ್ ಮಾಡೋಕ್ಕೆ ಈ ಗಾಜಿನ ಡಬ್ಬಿಗಳು ಈ ಥರದ್ದೆಲ್ಲ 69, 79, ಆಮೇಲೆ 99ಗೆ ಸ್ವಲ್ಪ ದೊಡ್ಡದು ಎಲ್ಲ ಇತ್ತು. ಇದರೊಳಗೆ ಆರಾಮಾಗಿ ಸ್ಪೈಸಸ್ ಆಗಿರ್ಬೋದು ಅಥವಾ ದ್ರಾಕ್ಷಿ, ಗೋಡಂಬಿ ಈ ಥರದ್ದು ನಿಮ್ಗೆ ಏನು ತೋಚುತ್ತೋ ಅದನ್ನು ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಇದರೊಳಗೆ ಹೊಸದಾಗಿ ಕಾಣಿಸಿದ್ದು ಈ ಥರ ಬ್ರಾಸ್ದು ಕೆಲವು ಐಟಮ್ಸ್ಗಳನ್ನ ಇಟ್ಟಿದ್ರು. ತಟ್ಟೆ, ಲೋಟ, ಬಟ್ಲು, ಆಮೇಲೆ ಕಪ್ ಆ್ಯಂಡ್ ಸಾಸರ್ಗಳು ಎಲ್ಲ ತುಂಬ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಬಟ್ ನಾನು ಇದನ್ನೆಲ್ಲ ಯಾವುದನ್ನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಸ್ಪೂನ್ಗಳು ದೊಡ್ಡ ದೊಡ್ಡದಾಗಿ ಇತ್ತು. ನಿಮಗೆ ಮನೆಗೆ ನಿಖರ ಬೇಕು ಅಂತ ಇದ್ದರೆ ಈ ಥರದನ್ನು ನೀವು ಪರ್ಚೇಸ್ ಮಾಡಿ ಇಟ್ಕೋಬಹುದು. ಆ್ಯಂಡ್ ಸ್ಟೀಲಲ್ಲೂ ಸಾಕಷ್ಟು ನಾರ್ಮಲಾಗಿ ಸಿಗುತ್ತಲ್ಲ ಆ ಥರದ್ದೆಲ್ಲ ಕಡಾಯಿಗಳೆಲ್ಲ ಇತ್ತು. ಆ್ಯಂಡ್ ಇದೆಲ್ಲ ಆಲ್ಮೋಸ್ಟ್ 700-800 ರುಪೀಸ್ ಹಾಕಿದ್ರು MRP ಈ ಕಡಾಯಿದು.
ಸೊ ರೀಸೆಂಟಾಗೆ ಆ್ಯಕ್ಚುಲಿ ಡಿ ಮಾರ್ಟ್ಗೆ ಹೋಗಿದ್ದೆ. ಡಿ ಮಾರ್ಟ್ನಲ್ಲಿ ತೋರಿಸ್ದಂಗೆ ಫುಲ್ಲು ನಾನೇನು ಡೀಟೇಲಾಗಿ ಎಲ್ಲ ತೋರ್ಸೋಕ್ಕೆ ಹೋಗ್ಲಿಕ್ಕೆ ತುಂಬ ಜನ ನೋಡೇ ಇರ್ತೀರಾ ಅಂತ. ಸೊ ಸ್ವಲ್ಪ ನಾನು ಡಿಫ್ರೆಂಟಾಗಿರೋದು ಏನಾರ ಕಾಣಿಸಿದ್ರೆ ಮಾತ್ರ ತೋರ್ಸೋಣ ಅಂತ ಅಂದ್ಕೊಂಡೆ. ಮಿಕ್ಕಿದೆಲ್ಲ ಕಾಮನಾಗಿ ನಿಮಗೆ ಗೊತ್ತೇ ಇರುತ್ತೆ ಏನೇನು ಸಿಗುತ್ತೆ ಡಿ ಮಾರ್ಟಲ್ಲಿ ಅಂತ. ಸೊ ಈ ಸಲ ಆ್ಯಕ್ಚುಲಿ ಮೇಯ್ನಾಗಿ ಕಮ್ಮಿ ದುಡ್ಡಲ್ಲಿ ಕೆಲವು ಪ್ಲಾಂಟರ್ಸ್ಗಳನ್ನ ಇಟ್ಟಿದ್ರು. ಪೋರ್ಸ್ಲಿನ್ ಪ್ಲಾಂಟರ್ಸ್ ತುಂಬ ಚೆನ್ನಾಗಿತ್ತು. ಅಂದರೆ ಈ ಥರದ್ದು ನಿಮಗೆ ತೋರಿಸಿದೆ ವಿಡಿಯೋನಲ್ಲಿ, ನನಗೆ ತುಂಬ ಇಷ್ಟ ಆಯ್ತಿದ್ದು. ಶೇಪು ಚೆನ್ನಾಗಿದೆ ಆ್ಯಂಡ್ 3 ಕಲರ್ನಲ್ಲಿ ಹಾಕಿದ್ದಾರೆ. ಸೊ ಈ ಥರದ್ದು ಬೇರೆ ಬೇರೆ ಕಲರಲ್ಲಿ ಸೆಟ್ ವೈಸ್ ತೊಗೊಂಬಂದೆ, ಅಂದರೆ ಪೇರಲ್ಲಿ ತೊಗೊಂಬಂದೆ, ಆ ಕಡೆ ಈ ಕಡೆ ಇಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಒಂದೊಂದ್ರದ್ದು ಕಾಸ್ಟ್ 79 ರುಪೀಸ್, ಅಂದರೆ MRP 100 rupees. DMart price 79 ಹಾಕಿದ್ದಾರೆ. ಕಲರ್ಸ್ಗಳೆಲ್ಲ ಖಾಲಿಯಾಗಿ ಹೋಗ್ಬಿಡ್ತು. ಸೊ ಇದ್ದಿದ್ರಲ್ಲೆಲ್ಲ ಎರಡೆರಡು ಆರಿಸ್ಕೊಂಡು ಬಂದಿದ್ದೀನಿ. ಇದು ಫಸ್ಟ್ ತೋರಿಸ್ತಿರೋದು. ನಿಮ್ಗೆ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಮನೆ ಒಳಗಡೆ ಚಿಕ್ಕ ಚಿಕ್ಕ ಪ್ಲಾಂಟ್ಸ್ಗಳನ್ನ ಇಟ್ಕೋತೀರಾ ಅಂದರೆ ಈ ಥರದ್ದು ಲುಕ್ ಆಗಿರುತ್ತೆ. ಆ್ಯಂಡ್ ನೀವು ಆಚೆ ಕಡೆ ತೊಗೊತೀರಾ ಅಂದರೆ ಇದೆಲ್ಲ ತುಂಬ ಕಾಸ್ಟ್ಲಿ ಹೇಳ್ತಾರೆ ಪೋರ್ಸ್ಲಿನ್ ಪ್ಲಾಂಟರ್ಸ್.
ಇದು ಈ ಕಲರ್ ಒಂದು, ಕೆಳಗಡೆ ಆಲ್ಮೋಸ್ಟ್ ಎಲ್ಲ ಸೇಮ್ ಕಲರ್ಸ್ ಇದೆ, ಮೇಲ್ಗಡೆ ಮಾತ್ರ ಎರಡು ಶೇಡ್ ಬೇರೆ ಬೇರೆ ಕೊಟ್ಟಿದ್ದಾರೆ. ಇದು ಬ್ಲೂನಲ್ಲಿ ಇರೋವಂಥದ್ದು. ಸೊ ಈ ಥರ ಬರುತ್ತೆ ಶೇಪ್, ನಿಮಗೆ ಕ್ಲೀನಾಗಿ ಗೊತ್ತಾಗ್ತದೆ ಅನ್ಕೋತೀನಿ. ಸೊ ಅದೇ ಸೇಮ್ ಟೈಪಲ್ಲೇ ಪಿಂಕ್. ಸೊ ತುಂಬ ಚೆನ್ನಾಗಿದೆ, ಅದೇ ಬಿದ್ದರೆ ಒಡೆದೋಗುತ್ತೆ. ಇದ್ರೊಳಗೆ ನೋಡೋಣ, ನಾನು ಗಿಡಗಳು ತೊಗೊಂಬರ್ಬೇಕು, ಏನು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೇನಾರು ಐಡಿಯಾ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಕ್ಯಾಕ್ಟಸ್ನ ಆ್ಯಕ್ಚುಲಿ ಮನೆ ಒಳಗೆ ಇಡೋಕ್ಕೆ ಇಷ್ಟ ಆಗಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಾನು ಕ್ಯಾಕ್ಟಸ್ನ ಯೂಶ್ವಲಿ ಮನೆ ಒಳಗೆ ಇಡಲ್ಲ. ಅದು ಬಿಟ್ಟು ಯಾವ್ದಾರ ಚಿಕ್ಕ ಚಿಕ್ಕ ಗಿಡಗಳು ಚೆನ್ನಾಗಿ ಬರುತ್ತೆ ಅಂತ ಇದ್ದರೆ ನನಗೆ ಖಂಡಿತ ರೆಕಮೆಂಡ್ ಮಾಡಿ ತೊಗೊಂಡು ಬಂದು ಇದ್ರೊಳಗೆ ಹಾಕಿ ಆಮೇಲೆ ನಿಮಗೆ ತೋರಿಸ್ತೀನಿ. ಅದಲ್ಲದೆ ಇನ್ನೂ ಒಂದು ಇದು ಲಾಸ್ಟ್ ಪೀಸ್ ಇದ್ದಿದ್ದು, ಅಥವಾ ಈಗ ಸ್ಟಾಕ್ನಲ್ಲಿ ಬಂದಿದ್ದರೆ ನನಗೆ ಗೊತ್ತಿಲ್ಲ. ನಾವು ಹೋಗಿದ್ದು ಕನಕಪುರ ರೋಡ್ ಬ್ರಾಂಚ್ನಲ್ಲಿ ಇರೋವಂಥ ಡಿಮಾರ್ಟ್ಗೆ. ಸೊ ಕೆಲವು ಕಡೆ ಇರುತ್ತೆ, ಕೆಲವು ಕಡೆ ಇರಲ್ಲ, ಹಾಗಾಗಿ ಬ್ರಾಂಚ್ನ ನಿಮಗೆ ಸ್ಪೆಸಿಫೈ ಮಾಡಿ ಹೇಳ್ತಾ ಇದ್ದೀನಿ. ನಾವು ಹೋಗಿದ್ದು ಕನಕಪುರ ರೋಡ್ ಬ್ರಾಂಚ್ ಡಿಮಾರ್ಟ್ಗೆ. ಇದೊಂದು ತೊಗೊಂಡು ಬಂದೆ, ಇದು ಚೆನ್ನಾಗಿದೆ. ಇದು ಒಳ್ಳೆ ಕಾಫಿ ಮಗ್ ಥರ ಇದೆ. ಇದು MRP 150 and selling price ಅಂದರೆ ಡಿಮಾರ್ಟ್ ಪ್ರೈಸ್ 99 ರುಪೀಸ್. ಇದ್ರ ಮಧ್ಯ ಮೇಲೆ ಈ ಥರದ್ದು ಎಂಬೋಸ್ ವರ್ಕ್ ಥರ ಮಾಡಿದ್ದಾರೆ. ಸೊ ಇಷ್ಟು ಜೊತೆ ಒಂದೇ ಒಂದು ಈ ಥರದ್ದು ಸ್ಪೂನ್ ಸ್ಟ್ಯಾಂಡ್, ಅಂದರೆ ಒಂದು ಸ್ಪೂನ್ ಫೋರ್ಕ್ ಹಾಗೆ ಸ್ಪ್ಯಾಚುಲಾ ಇರೋ ಥರದ್ದು ಕಾಣಿಸ್ತು, ಡಿಫ್ರೆಂಟ್ ಆಗಿತ್ತು ಅದು ಸ್ಟೀಲ್ದು. ಇದನ್ನ ತೊಗೊಂಡು ಬಂದೆ. ಆ್ಯಂಡ್ ಇದಕ್ಕೆ ಸಹ ಕೊಟ್ಟಿದ್ದು 99 ರುಪೀಸ್. ಯೂಶಲಿ ನಾನು ಈ ಥರ ಡಿಮಾರ್ಟ್ಗೆಲ್ಲ ಹೋದಾಗ ನಾವು ಸಾಮಾನುಗಳೆಲ್ಲ ಏನೂ ತರೋಷ್ಟಿರಲ್ಲ, ಯಾಕೆಂದರೆ ಒಂದೊಂದು ಕಡೆ ಒಂದೊಂದು ಅಂತ ನೋಡ್ಕೊಂಡಿರ್ತೀವಲ್ಲ, ಆ ಥರ ತೊಗೊಂಡು ಬಂದಿರ್ತೀನಿ. ಡಿಮಾರ್ಟ್ಗೆಲ್ಲ ಹೋಗ್ತೀನಿ, ಅಥವಾ ಡಿಮಾರ್ಟ್ ಆಗಿರ್ಬೋದು ಅಥವಾ ವಿಶಾಲ್ ಮೆಗಾ ಮಾರ್ಟ್ ಆಗಿರ್ಬೋದು, ಇಲ್ಲೆಲ್ಲ ಹೋಗ್ತೀನಿ ಅಂದರೆ ಈ ಥರ ಕಮ್ಮಿ ರೇಟಲ್ಲಿ ಏನಾದ್ರು ಡಿಫ್ರೆಂಟ್ ಆಗಿರೋದಾ ಅಂತ ಇರೋದು ಬಂದಿದೆಯಾ ಅಂತ ನೋಡೋಕ್ಕೆ ಯೂಶಲಿ ಹೋಗಿರ್ತೀನಿ. ಆ್ಯಂಡ್ ಇದ್ರ ಜೊತೆ ಒಂದಷ್ಟು ಪಿಲ್ಲೋ ಕವರ್ಸ್ನ ತೊಗೊಂಬಂದೆ. ಎಲ್ಲ 69 ರುಪೀಸ್ ಒಂದು ಪೀಸ್, ಅಂದರೆ ಜೋಡಿ ಎಲ್ಲ ಒಂದೊಂದಕ್ಕೆ 69. ಪಿಲ್ಲೋ ಕವರ್ಸ್ಗಳು, ಬೆಡ್ ಸ್ಪ್ರೆಡ್ಗಳು ಎಷ್ಟಿದ್ರು ಸಾಲದು ಅನ್ನೋಂಗೆ ಆಗ್ತಿರುತ್ತೆ ಅಂತ ಅದನ್ನೊಂದಷ್ಟು ತೊಗೊಂಡು ಬಂದೆ. ಬಟ್ ಅದು ಒಳಗಿಟ್ಬಿಟ್ಟಿದ್ದೀನಿ, ಹಾಗಾಗಿ ನಿಮ್ಗಳಿಗೇನೋ ಅದನ್ನು ತೋರ್ಸೋಕ್ಕೆ ಹೋಗಲ್ಲ. 399 ರುಪೀಸೋ 499 ರುಪೀಸೋ ಒಂದು ಡಬಲ್ ಕಾಟ್ಗೆ ಬೆಡ್ ಸ್ಪ್ರೆಡ್, ಅದ್ರ ಜೊತೆ ಎರಡು ದಿಂಬಿನ ಕವರ್, ಅಂದರೆ ಸೆಟ್ ಇರೋ ಥರ ತೊಗೊಂಬಂದೆ. ಅದು 499 ಏನೋ ಕೊಟ್ಟೆ ಅಷ್ಟೇ. ಕ್ವಾಲಿಟಿ ಚೆನ್ನಾಗಿರುತ್ತೆ ಆ್ಯಂಡ್ ಚೆನ್ನಾಗಿ ಯೂಸ್ ಮಾಡಿ ಮಾಡಿ ಬಿಸಾಕ್ಬೋದು ಅಂತ ಅಂದ್ಕೊಂಡು ಇಷ್ಟನ್ನ ತೊಗೊಂಡು ಬಂದಿದ್ದೀನಿ. ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ like, share and subscribe Swara Madhyama ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.